ಎಲ್ಲರಿಗೂ ಒಳ್ಳೇದಾಗಲಿ.
ಸಹಪರಿವಾರ ಅದೆಲ್ಲದಕ್ಕೂ ಅಲ್ಲ, ಎಲ್ಲರೂ ಇದು ಮಾಡ್ಲಿಕ್ಕೆ ನೀವು ಸರಿ ಗಟ್ಟಿ ಇರ್ಬೇಕು, ನಾವು ಗಟ್ಟಿ ಇರ್ಬೇಕು.
ಎಲ್ಲರಿಗೂ
ಆವಾಗ ಮಾತ್ರ ಎಲ್ಲರಿಗೂ ಮಾಡ್ಲಿಕ್ಕೆ ಶಕ್ತಿ ಬರ್ತದೆ ನಮ್ಗೆ, ಅಲ್ವಾ? ನಾವು ದೇವರಲ್ಲಿ ಅದನ್ನೇ ಕೇಳ್ಕೊಳ್ಳೋದು, ನಾವು ಗಟ್ಟಿ ಇದನ್ನ ಎಲ್ಲರೂ ಅದನ್ನೇ ನಾವು ದೇವರಲ್ಲಿ ಕೇಳ್ಕೊಳ್ಳೋದು. ಓಂ ಸಂಪಾದಿಂಜ ಮೇಷ ಪ್ರಜಾಮಾಯುರ್ಧನಂಚ ದೀರ್ಘಾಯುರಸ್ತು. ಓಂ ಸಂಪಾದಿಂಜ ಮೇಜುಷ ಪ್ರಜಾಮಾಯುರ್ಧನಂಚ ದೀರ್ಘಾಯುರಸ್ತು. ಉತ್ತರೋತ್ತರಮಭಿವೃದ್ಧಿಪೂರ್ವಕ ಆಯುರಾರೋಗ್ಯ ಐಶ್ವರ್ಯತಾವೃದ್ಧಿರಸ್ತು. ಸಮಸು.
ಬನ್ನಿ ಬನ್ನಿ, ಇರಿ, ಇರಿ, ಇರಿ. ಸನ್ಮಾನ ಮಾಡ್ತಾವ. ಬಾಣ ಬಾಣ.
ಉತ್ತರೋತ್ತರಮಭಿವೃದ್ಧಿರಸ್ತು. ಒಳ್ಳೆಯದು.
ಇಲ್ಲ. ಅಣ್ಣ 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 ಬಾಣ, ಹಿಂದೆ ಬಾ, ಹಿಂದೆ ಬಾ.
ನೀವು ಲೋಟ ಕೊಡ್ರಲ್ಲ.
ಪಾಯಸ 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 ಇನ್ನೊಬ್ರು.
ನಾಗಲಿಂಗೇಶ್ವರ ಮಹಾಸ್ವಾಮಿಯವರ ಪೂಜಾ ಮಹೋತ್ಸವ ಕಳೆದ 32 ವರ್ಷಗಳಿಂದ ನಿರಂತರವಾಗಿ ಮಾಡಿಕೊಂಡು ನಮ್ಮ ತಂಚಿಕೊಪ್ಪಲು ಭಾಗದ ಎಲ್ಲ ಜನ ಸೇರಿ, ಟಿಕ್ಕಿ ಲೇಔಟು, ತಂಚಿಕೊಪ್ಪಲು ಎಲ್ಲ ಸೇರಿ ಮಾಡಿ, ಜನತಾನಗರದವರೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ಪ್ರತಿ ವರ್ಷ ಭಾಳ ಅದ್ಭುತವಾಗಿ ಮಾಡ್ತಾಯಿದ್ದಾರೆ. ಈ ಎಲ್ಲ ಭಾಗದ ಜನಕ್ಕೆ ಅನ್ನದಾಸೋಹ ನಡೆಯುತ್ತೆ, ಪ್ರಸಾದಗಳು ನಡೆಯುತ್ತೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಇವತ್ತು ಕೂಡ ರಾಜೇಶ್ ಪಡಿಯಾರವರ ಸಂಗೀತ ಕಾರ್ಯಕ್ರಮ ಇದೆ. ಈ ರೀತಿ ನಾನಾ ರೀತಿ ಕಾರ್ಯಕ್ರಮಗಳು ಮಾಡಿ ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಕಾರ್ತಿಕ್ ಮಾಸದ ಪುಣ್ಯ ಮಾಸದಲ್ಲಿ ಪ್ರತಿಯೊಬ್ಬರಿಗೂ ಒಳ್ಳೇದಾಗಲಿ ಅಂತೇಳಿ ಇವರು ವಿಶೇಷವಾದಂಥ ಪೂಜೆಯನ್ನು ನಾಗಲಿಂಗೇಶ್ವರ ಸ್ವಾಮಿಗೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಭಗವಂತ ಎಲ್ರಿಗೂ ಆಯುಸ್ಸು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿಗಳನ್ನ ಕೊಡಲಿ. ಇಲ್ಲಿ ಗೋಪಿಯವ್ರ ನೇತೃತ್ವ, ರಾಜಣ್ಣ, ಕೃಷ್ಣಪ್ಪ, ಕೆಂಚಪ್ಪ, ಹರೀಶ, ಮಹೇಶ ಎಲ್ಲರೂ ಸೇರಿಕೊಂಡು ಇನ್ನೂ ಅನೇಕ ಜನ ಅವರಿನ್ನೆಲ್ಲ ಜನ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಮಾಜಿ ಮೇಯರ್ ಚಿಕ್ಕಣ್ಣ ಅವ್ರು ಇರ್ಬೋದು, ಎಲ್ಲರೂ ಸೇರ್ಕೊಂಡು ಮಾಡ್ತಾಯಿದ್ದಾರೆ. ಎಲ್ರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೀನಿ.
ಕಾರ್ತಿಕ ಸೋಮವಾರ ನಾಲ್ಕನೇ ಸೋಮವಾರ ಪ್ರತಿ ವರ್ಷದಂತೆ ಈ ವರ್ಷ 32ನೇ ವರ್ಷ ನಾಗಲಿಂಗೇಶ್ವರ ಸ್ವಾಮಿಯ ವಾರ್ಷಿಕೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಈ ಬಡಾವಣೆ ಎಲ್ಲ ಜನತೆ, ಜನತಾನಗರ, ತೊಂಚಿಕೊಪ್ಪಲು, TK ಬಡಾವಣೆ ಎಲ್ಲ ಭಾಗದಿಂದ ಹೆಚ್ಚಿನ ರೀತಿಯಲ್ಲಿ ಜನ ಭಕ್ತಾದಿಗಳು ಭಾಗವಹಿಸ್ತಾರೆ. ಆ ಸ್ವಾಮಿಯ ಭಕ್ತ ಪ್ರಸಾದ ಸ್ವೀಕರಿಸಿ ಭಾಳ ಯಶಸ್ವಿಯಾಗ್ತದೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಎಲ್ಲರಿಗೂ.
Nandini, BharathNewstv, Mysuru.